ನಮಸ್ಕಾರ, ಪ್ರೈಸ್ the lord Jesus. ನನ್ನ ಪ್ರೀತಿಯ ಸಹೋದರಿ ಸಹೋದರ, ಯೇಸು ಕ್ರಿಸ್ತರ ಪ್ರೀತಿಯುಳ್ಳ ನಾಮದಲ್ಲಿ ಮತ್ತೊಂದು ದಿನ ದೇವರ ವಾಕ್ಯಗಳನ್ನು ಧ್ಯಾನ ಮಾಡಲಿಕ್ಕೆ ನಿಮ್ಮನ್ನು ಸ್ವಾಗತ ಮಾಡ್ತೇನೆ. ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂದು ನಾನು ನಂಬುತ್ತಾ ಇದ್ದೇನೆ. ಯಾಕೆಂದರೆ ನಂಬಿಕೆಯನ್ನು ಹುಟ್ಟಿಸುವ ದೇವರು ನಮ್ಮ ದೇವರು, ಆದರೆ ಭಯವನ್ನು ಹುಟ್ಟಿಸುವ ಆತನು ಸೈತಾನನು. ಇವತ್ತು ಅನೇಕ ವಿಷಯಗಳಲ್ಲಿ ಸೈತಾನನು ನಮ್ಮನ್ನು ಭಯಪಡಿಸಿ, ನಮ್ಮನ್ನು ಗದರಿಸಿ, ನಮ್ಮ ಬಾಯಿ ಮುಚ್ಚಿಕೊಳ್ಳುವಂತೆ, ಬೇರೆಯವರ ಮುಂದೆ ನಾವು ಅವಮಾನ ಪಡುವಂತೆ ಪ್ರಯತ್ನಿಸುತ್ತಾ ಇರುತ್ತಾನೆ. ಆದರೆ ದೇವರು ಇವತ್ತು ಏನು ಹೇಳ್ತಾರೆ ಗೊತ್ತಾ? ನಿನ್ನ ನಂಬಿಕೆಯ ಮುಂದೆ ಭಯವು ನಿನ್ನನ್ನು ಅಣಗಿಸದಿರಲಿ ಎಂದು ಹೇಳುತ್ತದೆ. ಅರ್ಥ ಆಯ್ತಾ? ನಿನ್ನ ನಂಬಿಕೆಯನ್ನು ಭಯವು ಅಣಗಿಸದಿರಲಿ, ನಿನ್ನನ್ನು ಭಯಪಡಿಸದೇ ಇರಲಿ ಎಂದು ಹೇಳುತ್ತದೆ. ಅನೇಕ ಸಾರಿ ಒಂದು ಇಂಟರ್ವ್ಯೂಗೆ ಹೋಗುವಾಗ, ಕೆಲಸಕ್ಕೆ ಹೋಗುವಾಗ ನಮಗೆ ಒಂದು ಭಯವು ಆವರಿಸುತ್ತದೆ. ನಷ್ಟ ಆಗುತ್ತದೇನೋ, ಕಷ್ಟ ಆಗುತ್ತದೇನೋ ಎಂಬ ಭಯವು ನಮ್ಮನ್ನು ಆವರಿಸುತ್ತದೆ. ಬಿಡುಗಡೆ ಬೇಕು ಎಂಬುದಾಗಿ ಹೇಳುವಾಗ ಪ್ರಾರ್ಥಿಸುವುದಕ್ಕೆ ನಮಗೆ ಭಯವನ್ನು ಸೈತಾನನು ಹುಟ್ಟಿಸುತ್ತಾನೆ. ನಂಬಿಕೆಯನ್ನು ಹುಟ್ಟಿಸುವವನು ದೇವರಾದರೆ ಭಯವನ್ನು ಹುಟ್ಟಿಸುವವನು ದುಷ್ಟನಾದ ಸೈತಾನನು. ಹಾಗಾದರೆ ಬನ್ನಿ, ಈ ದಿನದ ಅದ್ಭುತವಾದ ಸಂದೇಶವನ್ನು ಧ್ಯಾನ ಮಾಡಿಕೊಳ್ಳೋಣ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ಮಾರ್ಕನು ಬರೆದ ಸುವಾರ್ತೆ 10ನೇ ಅಧ್ಯಾಯ 48ನೇ ವಚನ. ಅನೇಕರು ಸುಮ್ಮನಿರು ಎಂದು ಅವನನ್ನು ಗದರಿಸಲು ಅವನು, ದಾವೀದನ ಕುಮಾರನೇ, ನನ್ನನ್ನು ಕರುಣಿಸು ಎಂದು ಮತ್ತಷ್ಟು ಕೂಗಿಕೊಂಡನು ಎಂದು ನಾವು ನೋಡುತ್ತಾ ಇದ್ದೇವೆ. ಅನೇಕ ಸಾರಿ ಸೈತಾನನು ಏನು ಹೇಳ್ತಾನಂದರೆ, ನಿನ್ನ ಬಗ್ಗೆ ದೇವರಿಗೆ ಏನು ದೊಡ್ಡ ಇಂಟ್ರೆಸ್ಟ್ ಇಲ್ಲ, ನೀನೆಲ್ಲ ಒಂದು ದೊಡ್ಡ ವಿಶ್ವಾಸಿ, ನಂಬಿಗಸ್ತಳು, ನಂಬಿಗಸ್ತನು, ನಾನು ದೇವರ ಮಗ ಅಂತ ನೀನು ಅಂದ್ಕೊಳ್ತಾ ಇದೀಯಾ, ಹಾಗೇನೂ ಅಲ್ಲ, ನಿನಗಿಂತ ಚೆನ್ನಾಗಿರೋರು ನಂಬಿಕೆಯಲ್ಲಿರೋರು ಇದ್ದಾರೆ, ನೀನು ಏನೂ ಅಲ್ಲ ಅಂತ ಸೈತಾನನು ನಿಮ್ಮ ಕಿವಿಯಲ್ಲಿ ಪಿಸುಗುಟ್ಟಿದ್ರೆ ಅದು ತಪ್ಪು, ನೀವು ಅದಕ್ಕೆ ಕಿವಿಗೊಡಬಾರದು ಎಂದು ದೇವರ ವಾಕ್ಯ ಹೇಳ್ತಾ ಇದೆ. ಸೈತಾನ್ ಹೇಳ್ತಾನೆ, ನೀನೇನು ದೊಡ್ಡ ಪರಿಶುದ್ಧಳು ಥರ, ನೀನೇನು ದೊಡ್ಡ ಪರಿಶುದ್ಧನ ಥರ, ಒಳ್ಳೆಯವನ ಥರ ನಟನೆ ಮಾಡ್ಲಿಕ್ಕೆ ನೋಡ್ತಾ ಇದೆಯಲ್ಲ, ನಿನಗೆ ಯಾವ ಬೆಲೆನೂ ಇಲ್ಲ ಅಂತ ಹೇಳಿದರೆ ನೀವು ಸೈತಾನನನ್ನು ಗದರಿಸಿ ಹೇಳಬೇಕು, ನಾನು ದೇವರ ಮಗಳು ಹೌದು, ನಾನು ಕೆಟ್ಟದ್ದು ಮಾಡಿದ್ರು, ನಾನು ಕೆಟ್ಟು ಹೋಗಿದ್ದರು ಕರ್ತನು ನನ್ನನ್ನು ಕರುಣಿಸಿ ತನ್ನ ಕಡೆಗೆ ಸೆಳೆದುಕೊಳ್ಳುತ್ತಾನೆ ಅಂತ ನೀವು ಹೇಳುವುದಕ್ಕೆ ನಿಮಗೆ ಧೈರ್ಯ ಇರಬೇಕು, ನಂಬಿಕೆ ಇರಬೇಕು. ಇಲ್ಲಿ ಹುಟ್ಟು ಕುರುಡನಾದ ಬಾರ್ತುಮಿಯ ಅಂತ ನಾವು ನೋಡುತ್ತೇವೆ. ಈ ಬಾರ್ತುಮಿಯನು ಒಂದು ವೇಳೆ ಹುಟ್ಟು ಕುರುಡನಾಗಿ ಬಾಧೆ ಪಡುತ್ತಾ ಇರ್ತಾನೆ. ಯೇಸು ಸ್ವಾಮಿಯ ಕುರಿತಾಗಿ ಕೇಳಿ ಒಂದಲ್ಲ ಒಂದು ದಿವಸ ನಾನು ಸ್ವಾಮಿಯನ್ನು ನೋಡುತ್ತೇನೆ ಎಂಬ ಹಂಬಲ ಆಶೆಯಿಂದ ಎದುರು ನೋಡುತ್ತಾ ಇದ್ದನು. ಅವಾಗ ಒಂದು ದಿವಸ ಗೊತ್ತಾಯಿತು, ಆ ದಾರಿಯಲ್ಲಿ ಯೇಸು ಸ್ವಾಮಿ ನಡೆದು ಹೋಗ್ತಾ ಇದ್ದಾರೆ. ಹೇಗೆ ಗೊತ್ತಾಯಿತು? ತುಂಬ ಜನ ಗದ್ದಲ ಮಾಡಿಕೊಂಡು ಹಿಂಬಾಲಿಸ್ತಾ ಹೋಗ್ತಾ ಇರ್ತಾರೆ. ಏನು ನಡೀತಾ ಇದೆ ಇಲ್ಲಿ ಎಂದು ಕೇಳಿದಾಗ ಯಾರೋ ಹೇಳಿದರು, ನಿನಗೆ ಗೊತ್ತಿಲ್ವಾ, ಯೇಸು ಈ ದಾರಿಯಲ್ಲಿ ನಡೆದು ಹೋಗ್ತಾ ಇದ್ದಾರೆ ಎಂದು ಹೇಳಿದರು. ಇಮ್ಮಿಡಿಯೇಟ್ ಆಗಿ ಒಡನೆಯೇ ಆ ಬರ್ತಮೆಯನು, ಅಂದರೆ ಆ ಹುಟ್ಟು ಕುರುಡನಾದವನು, ಅಲ್ಲಿ ನಾವು ನೋಡುತ್ತಾ ಇದ್ದೇವೆ, ಕೂಗಿಕೊಳ್ಳಲಿಕ್ಕೆ ಪ್ರಾರಂಭಿಸುತ್ತಾನೆ. ಅವನಿಗೊಂದು ಸಮಸ್ಯೆ ಇದೆ, ಅವನೊಬ್ಬ ಕುರುಡ, ಅವನಿಗೆ ದೇವರ ದಯೆ ಬೇಕು. ಇವತ್ತು ನಿಮ್ಮಲ್ಲಿ ಏನಾದರೂ ಸಮಸ್ಯೆ ಇದೆ ಅಂದರೆ ನೀವು ನಿಮ್ಮ ಸಮಸ್ಯೆಯನ್ನು ಪರಿಷ್ಕಾರ ಮಾಡಿಕೊಳ್ಳಲಿಕ್ಕೆ ದೇವರನ್ನ ಕೂಗಿಕೊಳ್ಳಬೇಕು. ನೀವು ಕೂಗಿಕೊಳ್ಳುವುದು, ನೀವು ಪ್ರಾರ್ಥಿಸುವುದು, ನೀವು ನಂಬುವುದು, ನೀವು ಸಭೆಗೆ ಹೋಗುವುದು ಬೇರೆಯವರಿಗೆ ಅದು ಇಷ್ಟ ಆಗೋದಿಲ್ಲ. ನಿಮ್ಮನ್ನು ಅಣಗಿಸಲಿಕ್ಕೆ ಪ್ರಯತ್ನ ಪಡ್ತಾರೆ. ನೀನು ಯಾಕೆ ದೇವರು ನಂಬ್ತಾ ಇದೀಯಾ, ಪ್ರಾರ್ಥಿಸ್ತಾ ಇದೀಯಾ, ಕೂಗ್ತಾ ಇದೀಯಾ, ಹೋಗ್ತಾ ಇದೀಯಾ, ಸುಮ್ಮನೆ ಇರುವಂಥ ಗದರಿಸೋರು ಅನೇಕ ಜನರಿರ್ತಾರೆ. ಆದರೆ ನಿನ್ನ ಆತ್ಮ ರಕ್ಷಣೆ ಹೊಂದುವಂಥದ್ದು, ನಿನ್ನ ಪಾಪಗಳು ಪರಿಷ್ಕಾರವಾಗುವಂಥದ್ದು, ನಿನ್ನ ವಿರುದ್ಧವಾಗಿರುವ ಶಾಪಗಳು ಮುರಿದು ಬೀಳುವುದಕ್ಕಾಗಿಯೂ ನಿತ್ಯ ಜೀವ ಪರಲೋಕ ನೀನು ಹೊಂದಬೇಕಾದರೆ ಯಾರು ನಿನ್ನನ್ನು ಗದರಿಸಿದರೂ ಕೂಡ, ಯಾರು ನಿನಗೆ ಅಡ್ಡಿ ಮಾಡಿದರೂ ಕೂಡ, ನಿನ್ನ ನಂಬಿಕೆಯನ್ನು ಅಣಗಿಸಲು ನೋಡುವಂಥ ಯಾವ ಮಾತಿಗೂ ನೀನು ಕಿವಿಗೊಡಬಾರದು. ಅದು ಇವತ್ತು ನಾವು ದೇವರ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಅವನೊಬ್ಬ ಕುರುಡ ಅಂದರೆ ಜನರ ಮುಂದೆ ಅವನೊಬ್ಬ ಬಲಹೀನ. ಅವನು ಭಿಕ್ಷೆ ಬೇಡುತ್ತಿದ್ದಾನೆ, ಜನರ ಮುಂದೆ ಅವನು ಬಲಹೀನ. ಮತ್ತು ಅವನು ಊರ ಹೊರಗಡೆ ಬಿದ್ದಿದ್ದಾನೆ, ಅಂದರೆ ಅವನು ಬಲಹೀನ. ಮನುಷ್ಯರು ಏನು ನೋಡ್ತಾರೆ ಗೊತ್ತಾ? ನಾನು ಊರೊಳಗಡೆ ಇದ್ದೀನಿ, ನೀನು ಊರೊಳಗಡೆ ಕುತ್ಕೊಂಡಿದ್ದೀಯ, ನಾನು ಕೊಡ್ತಾ ಇದ್ದೀನಿ, ನೀನು ಕೇಳ್ಕೊತಾ ಇದೀಯಾ, ನನ್ನ ಕಣ್ಣು, ಕಾಯಿ, ಕಾಲು, ಕೈ, ಕಿವಿ ಚೆನ್ನಾಗಿದೆ, ನೀನು ಬಲಹೀನ. ಶಾರೀರಿಕವಾಗಿ ನೀವು ಬಲಹೀನರಾಗಿರಬಹುದು, ಸಾಮಾಜಿಕವಾಗಿ ನೀವು ಬಲಹೀನರಾಗಿರಬಹುದು, ಹೌದು, ಈ ಲೋಕದಲ್ಲಿ ಕುಟುಂಬಕವಾಗಿ ನೀವು ಬಲಹೀನರಾಗಿರಬಹುದು. ಆದರೆ ದೇವರ ಮೇಲೆ ನಂಬಿಕೆ ಇಡುವ ವಿಷಯದಲ್ಲಾಗಲಿ, ದೇವರನ್ನ ಕೂಗಿಕೊಳ್ಳುವುದರ ವಿಷಯವಾಗಲಿ, ದೇವರಿಂದ ಸಹಾಯ ಪಡ್ಕೊಳ್ಳುವಂಥ ವಿಷಯದಲ್ಲಾಗಲಿ, ಯಾರಾದರೂ ನಿಮ್ಮನ್ನು ಗದರಿಸಿದರೂ, ನಿಮ್ಮ ನಂಬಿಕೆಯನ್ನು ಅಣಗಿಸಲಿಕ್ಕೆ ನೋಡಿದರೂ ಕೂಡ, ನೀವು ಆ ನಂಬಿಕೆಯನ್ನು ಅಣಗಿಸುವ ಮಾತುಗಳಿಗೆ ನೀವು ಭಯಪಡಬಾರದು. ಬದಲಾಗಿ ಧೈರ್ಯವುಳ್ಳವರಾಗಿರಬೇಕು. ಇಲ್ಲಿ ಈ ಒಂದು ಹುಟ್ಟು ಕುರುಡನಾದಂಥವನು ಏನ್ ಮಾಡ್ತಾ ಇದ್ದಾನೆ ಗೊತ್ತಾ? ಇಲ್ಲಿ ಗಮನಿಸಿರಿ, ವಾಕ್ಯವು ಹೇಳ್ತಾ ಇದೆ, ಅನೇಕರು ಒಬ್ಬರು ಇಬ್ಬರು ಅಲ್ಲ, ಈತನು ಕೂಗಿಕೊಳ್ಳೋದು ನೋಡಿದಾಗ ಆಳಿಗೊಂದು ಕಲ್ಲು ಅಂದಂಗೆ ಮಾತು ಮಾತಿಗೂ ನಂದು ಒಂದು ಮಾತಿರಲಿ ಅನ್ನೋ ರೀತಿಯಲ್ಲಿ, ನೀನೊಬ್ಬ ಭಿಕ್ಷುಕ, ನೀನೊಬ್ಬ ಕುರುಡ, ನೀನೊಬ್ಬ ಸಮಾಜದಲ್ಲಿ ಕೆಲಸಕ್ಕೆ ಬಾರದವನು, ನೀನೆಲ್ಲ ಮಾತಾಡ್ತೀಯಾ ಅಂತ ಹೇಳಿ ಅವನನ್ನು ಅಣಗಿಸಲಿಕ್ಕೆ ನೋಡಿದರು. ಪ್ರಿಯ ದೇವಜನವೇ, ಅವನ ನಂಬಿಕೆಯನ್ನು ಅಣಗಿಸಲಿಕ್ಕೆ ಅವರ ಕೈಯಲ್ಲಿ ಸಾಧ್ಯವಾಗಲಿಲ್ಲ. ನಿಮ್ಮ ನಂಬಿಕೆಯನ್ನು ಯಾರಾದರೂ ಅಣಗಿಸ್ತಾ ಇದ್ದಾರಾ? ಕಡಿಮೆ ಮಾಡಲಿಕ್ಕೆ ನೋಡ್ತಾ ಇದ್ದಾರಾ? ನಿಮ್ಮನ್ನು ಕುಗ್ಗಿಸಲಿಕ್ಕೆ ನೋಡ್ತಾ ಇದ್ದಾರಾ? ಅವರು ಮನುಷ್ಯರಾಗಿರ್ಬೋದು, ಅದು ದುಷ್ಟನಾದ ಸೈತಾನನ ಸ್ವರವಾಗಿರಬಹುದು. ಅವರು ನಿಮ್ಮನ್ನು ಅಣಗಿಸಲಿಕ್ಕೆ ನೋಡುವಾಗ ನಿಮ್ಮ ನಂಬಿಕೆಯ ಸ್ವರ ಇನ್ನೂ ಅಧಿಕವಾಗಲಿ. ನಿಮ್ಮ ನಂಬಿಕೆಯನ್ನು ಅಣಗಿಸಲಿಕ್ಕೆ ನೋಡುವ ಯಾವ ಭಯವೂ ಕೂಡ ನಿಮ್ಮನ್ನು ಅಡ್ಡಿಪಡಿಸಬಾರದು. ಅನೇಕರು ಇವನನ್ನು ಸುಮ್ಮನಿರು ಹೇಳ್ತಾರೆ, ಅವನ್ನ ಗದರಿಸ್ತಾನೆ, ಸುಮ್ಮನಿರು ಎಂದು ಅವನನ್ನು ಗದರಿಸಿದರು. ನೋಡಿ, ಸುಮ್ಮನಿರು ಅಂತ ಅವನ್ನ ರಿಕ್ವೆಸ್ಟ್ ಮಾಡಲಿಲ್ಲ, ಸುಮ್ಮನಿರಪ್ಪ ಅಂತ ಅವನ್ನ ಸಮಾಧಾನ ಮಾಡಲಿಲ್ಲ, ಹೋಗ್ಲಿ ಬಿಡಪ್ಪ ಅಂತ ಸಮಾಧಾನ ಮಾಡಲಿಲ್ಲ. ಬದಲಾಗಿ ಗದರಿಸಲಿಕ್ಕೆ ನೋಡಿದ್ರು. ಒಬ್ಬರು ಇಬ್ಬರು ಅಲ್ಲ, ಅನೇಕರು ಸುಮ್ಕಿರ್ತೀಯ ಇಲ್ವಾ, ಸುಮ್ಮನಿರು, ಮಾತಾಡಬೇಡ, ಕಿರ್ಚಬೇಡ, ನೋಡಿಗ ಹಾಗೆ ಹೀಗೆ ಅಂತ ಗದರಿಸಲಿಕ್ಕೆ ನೋಡ್ತಾನೆ. ಆದರೆ ಪ್ರಿಯ ದೇವಜನವೇ, ಇವತ್ತು ನೀವು ನಾನು ಈ ವ್ಯಕ್ತಿ ಈ ರೀತಿಯಾಗಿ ಅವನು ಗದರಿಸಿದಾಗ ಅವನೇನು ಮಾಡ್ತಾನೆ? ಅಯ್ಯೋ, ನನಗೆ ಯಾಕೆ ಬೇಕಪ್ಪ ಇದೆಲ್ಲ, ನಾನು ಯಾಕೆ ಕೂಗ್ಕೊಳ್ಬೇಕು ಅಂತ ಭಯಪಟ್ಟನ? ಭಯಪಡಲಿಲ್ಲ. ಅವನ ನಂಬಿಕೆ ಏನು ಗೊತ್ತಾ? ಒಂದಲ್ಲ ಒಂದು ದಿವಸ ಯೇಸು ಸ್ವಾಮಿಯನ್ನು ನಾನು ನೋಡುತ್ತೇನೆ, ಯೇಸು ಸ್ವಾಮಿಯ ಬಳಿಯಲ್ಲಿ ನಾನು ನಂಬುತ್ತೇನೆ, ಯೇಸು ಸ್ವಾಮಿ ನನ್ನನ್ನು ಸೌಖ್ಯ ಮಾಡಬಲ್ಲನು. ಅವನ ನಂಬಿಕೆ ಹೇಗಿತ್ತು ಅಂತ ಹೇಳಿದರೆ, ಯೇಸುವನ್ನು ನಾನು ಕಂಡರೆ ಸಾಕು, ಯೇಸು ಒಂದು ಮಾತು ಹೇಳಿದರೆ ಸಾಕು, ಯೇಸು ಒಂದು ಸ್ಪರ್ಶವನ್ನು ಮಾಡಿದರೆ ಸಾಕು, ಯೇಸುವನ್ನು ನಾನು ಒಂದು ಸಾರಿ ಆ ಪ್ರಸನ್ನತೆಯಲ್ಲಿ ಬಂದರೆ ಸಾಕು, ನನ್ನ ಎಲ್ಲ ಈ ಒಂದು ಏನು ತೊಂದರೆ ಇದೆಯೋ ಎಲ್ಲವೂ ಹೋಗುತ್ತದೆ ಎಂಬುದಾಗಿ ನಂಬಿದ್ದನು. ಆ ನಂಬಿಕೆಯನ್ನು ಜನರು ತಡೆಯಲಿಕ್ಕೆ ಪ್ರಯತ್ನಿಸಿದಾಗ ಅವನು ತಡೆಯಲಿಲ್ಲ. ಅವನ ನಂಬಿಕೆಯನ್ನು ಅಣಗಿಸಲು ನೋಡಲಿಕ್ಕೆ ನೋಡಿದ ಅವರು ಸೋತು ಹೋದರು. ಯಾಕೆಂದರೆ ಅವನು ದಾವೀದ ಕುಮಾರನೇ, ಒಂದು ಹೊಸ ಹೆಸರಿನಿಂದ ದೇವರನ್ನ ಕೂಗುತ್ತಾ ಇದ್ದಾನೆ, ನನ್ನನ್ನು ಕರುಣಿಸು ಎಂದು ಮತ್ತಷ್ಟು ಕೂಗಿಕೊಟ್ಟನು. ಅವರು ಗದರಿಸಿದಷ್ಟು, ಅನೇಕರು ಇವರಿಗೆ ವಿರೋಧವಾಗಿ ಮಾತನಾಡಿದಷ್ಟು ಇವನು ಮತ್ತಷ್ಟು ಕೂಗಿಕೊಂಡನು. ನಿಮ್ಮ ನಂಬಿಕೆ ಇದೇ ರೀತಿಯಲ್ಲಿರಬೇಕು ದೇವಜನವೇ. ನಿಮ್ಮನ್ನು ಯಾರು ಗದರಿಸಿದರು, ಯಾರು ಅಣಗಿಸಲಿಕ್ಕೆ ನೋಡಿದರು, ನಿಮ್ಮ ನಂಬಿಕೆಯನ್ನು ಹೇಗೆ ಅವರು ತಡೆಯಲಿಕ್ಕೆ ಪ್ರಯತ್ನಿಸಿದರು, ನೀವು ನಾನು ಒಂದು ಮಾತು ಜ್ಞಾಪಕ ಇಟ್ಕೊಳ್ಬೇಕು. ಅದು ನಮ್ಮ ನಂಬಿಕೆಯನ್ನು ಕುಗ್ಗಿಸಲಿಕ್ಕೆ ನೋಡುತ್ತಿರುವಂಥ ಮಾತು. ಇದೇ ರೀತಿಯಲ್ಲಿ ಯೋಬನ ನಂಬಿಕೆಯನ್ನು ಅಣಗಿಸಲಿಕ್ಕೆ ಆ ಸೈತಾನನು ತನ್ನ ಸ್ನೇಹಿತರನ್ನು ಕಳುಹಿಸಿದನು.
ಅವನ ಹೆಂಡತಿಯ ಮೂಲಕವಾಗಿ ಕೆಲಸ ಮಾಡಿದನು. ಗದರಿಸಲಿಕ್ಕೆ ನೋಡಿದರು, ನೀನೇನೋ ಪಾಪ ಮಾಡಿದ್ದೀಯ ಅಂತ ತಪ್ಪು ಕಂಡುಹಿಡಿಯಲಿಕ್ಕೆ ನೋಡಿದ್ರು. ಆದರೆ ಅವನು ತನ್ನ ನಂಬಿಕೆಯನ್ನ ಬಿಡಲಿಲ್ಲ. ನನ್ನ ಪ್ರಿಯ ದೇವಜನವೇ, ಇವತ್ತು ನಿಮ್ಮ ನಂಬಿಕೆಯನ್ನು ಅಣಗಿಸಲು ಕೆಲವು ಜನರು ಪ್ರಯತ್ನಿಸುತ್ತಿರಬಹುದು, ಕೆಲವು ಪರಿಸ್ಥಿತಿಗಳು ಪ್ರಯತ್ನಿಸುತ್ತಿರಬಹುದು. ಆದರೆ ಒಂದು ಮಾತ್ರ ಜ್ಞಾಪಕ ಇಟ್ಕೊಳ್ಳಿ, ಏನೇ ಆದರೂ ನನ್ನ ದೇವರು ನನ್ನನ್ನು ದಾಟಿ ಹೋಗುವುದಿಲ್ಲ. ನೀವು ಹೇಳಬೇಕು, ದಾವೀದ ಕುಮಾರನೇ ನನ್ನನ್ನು ದಾಟಿ ಹೋಗಬೇಡ, ನನ್ನನ್ನು ಕರುಣಿಸದೆ ನೀನು ದಾಟಿ ಹೋಗಬೇಡಯ್ಯ. ಯಾರು ಏನೇ ಅಂದುಕೊಳ್ಳಲಿ, ನನ್ನ ಕುರಿತಾಗಿ ಯಾರೇ ಹಿಂದುಗಡೆ ಮಾತಾಡಿಕೊಳ್ಳಲಿ, ಈಕೆಯ, ಇವನ, ಇವರು ಒಳ್ಳೇದಾಗುತ್ತಾ, ಇವರು ಮೇಲಕ್ಕೆ ಬರುತ್ತಾರಾ, ಇವರ ಪ್ರಾರ್ಥನೆ ದೇವರು ಕೇಳ್ತಾನಾ, ಇವರಿಷ್ಟೇ ಅಂದುಕೊಂಡವರೆಲ್ಲರೂ ಏನೇ ನಿಮ್ಮ ನಂಬಿಕೆಯನ್ನು ಕುಗ್ಗಿಸಿದರೂ ಕೂಡ ನೀವು ನಾನು ಹೇಳಬೇಕಾಗಿರುವಂಥದ್ದು, ದಾವೀದ ಕುಮಾರನೇ ನನ್ನನ್ನು ಕರುಣಿಸು, ದಾವೀದ ಕುಮಾರನೇ ನನ್ನನ್ನು ದಾಟಿ ಹೋಗಬೇಡಪ್ಪ, ನನ್ನನ್ನು ಕರುಣಿಸದೆ ನೀನು ದಾಟಿ ಹೋಗಬೇಡ ಎಂದು ನಾವು ಪ್ರಾರ್ಥಿಸಿದರೆ ನಮ್ಮ ನಂಬಿಕೆಯನ್ನು ಅಣಗಿಸುವ ಯಾವ ಸ್ವರವು, ಗದರಿಸುವಿಕೆಯು, ನಮ್ಮನ್ನು ಭಯಪಡಿಸುವಂಥ ಭಯಗಳು ಕೂಡ ನಮ್ಮನ್ನು ಏನೂ ಮಾಡಲಾರವು. ಯೇಸುವಿನ ನಾಮಕ್ಕೆ ಸ್ತೋತ್ರ. ಈ ವಾಕ್ಯವು ಹೇಳುವಂತೆ ಮತ್ತಷ್ಟು ಕೂಗಿಕೊಂಡರು ಎಂಬುದಾಗಿ ದೇವರ ವಾಕ್ಯವು ಹೇಳುತ್ತಾ ಇದೆ. ನನ್ನ ಪ್ರಿಯ ದೇವಜನವೇ, ಪೌಲನು ಅದಕ್ಕೆ ಕೊರಿಂಥದವರಿಗೆ ಬರೆದ ಎರಡನೆಯ ಪತ್ರಿಕೆಯಲ್ಲಿ ಮೊದಲ ಅಧ್ಯಾಯ 24ನೇ ವಚನದಲ್ಲಿ, ನಾವು ನಂಬಿಕೆಯ ವಿಷಯದಲ್ಲಿಯೂ ನಿಮ್ಮ ಮೇಲೆ ದೊರೆತನ ಮಾಡುವವರೆಂದು ನನ್ನ ತಾತ್ಪರ್ಯವಲ್ಲ, ನಿಮ್ಮ ಸಂತೋಷಕ್ಕೆ ನಾವು ಸಹಾಯಕರಾಗಿದ್ದೇವೆ, ನಂಬಿಕೆಯ ವಿಷಯದಲ್ಲಿ ದೃಢ ನಿಂತಿದ್ದೀರಿ, ನಂಬಿಕೆಯ ವಿಷಯದಲ್ಲಿ ದೃಢವಾಗಿ ನಿಂತಿದ್ದೀರಿ ಎಂದು ದೇವರ ವಾಕ್ಯವು ಹೇಳುತ್ತಾ ಇದೆ. ನನ್ನ ಪ್ರಿಯ ದೇವಜನವೇ, ನೀವು ನಂಬಿಕೆಯ ವಿಷಯದಲ್ಲಿ ದೃಢವಾಗಿದ್ದೀರಾ? ನೀವು ಕ್ರಿಸ್ತನೆಂಬ ಬಂಡೆಯ ಮೇಲೆ ನಿಂತಿದ್ದೀರಾ? ವಿಶ್ವಾಸದ ಬಂಡೆಯ ಮೇಲೆ ನಿಂತಿದ್ದೀರಾ? ಪ್ರಿಯ ದೇವಜನವೇ, ಅದನ್ನು ನೀವು ನಾನು ಸರಿ ನೋಡಿಕೊಳ್ಳಬೇಕು. ನಿಜವಾಗಿಯೂ ನಾವು ಕ್ರಿಸ್ತನೆಂಬ ಆ ಬಂಡೆಗಲ್ಲಿನ ಮೇಲೆ, ಆ ನಂಬಿಕೆಯ ಮೇಲೆ ದೃಢವಾಗಿ ನಿಂತಿದ್ದೇವಾ? ಯಾರಿಗೋಸ್ಕರವಾಗಿ ಆದರೂ, ಇಲ್ಲವೇ ಕರ್ತನು ಕೊಟ್ಟರೆ ಮಾತ್ರ ನಾನು ನಂಬುತ್ತೇನೋ ಅನ್ನೋದಕ್ಕೋಸ್ಕರನೋ, ಯಾರಾದರೂ ಗದರಿಸಿದರೆ, ಯಾರಾದರೂ ಭಯಪಡಿಸಿದರೆ ಬಿಟ್ಟು ಬಿಡುವಂಥ ಸ್ಥಿತಿಯಲ್ಲಿ ನೀವಿದ್ದೀರಾ? ನೀವು ನಾನು ಕರ್ತನನ್ನು ಕೂಗಿಕೊಂಡರೆ, ಕರ್ತನನ್ನು ನಂಬಿದರೆ, ಯಾರು ಗದರಿಸಿದರು, ಬೆದರಿಸಿದರು, ಭಯಪಡಿಸಿದರು, ತೊಂದರೆ ಪಡಿಸಿದರು ಬಿಡದೆ ನಿಮ್ಮ ನಂಬಿಕೆಯನ್ನು ನೀವು ನಾನು ಏನು ಮಾಡಬೇಕೋ ರುಜುಪಡಿಸಬೇಕು. ಹಾಲೆಲೂಯ. ದೇವರ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರೀತಿಯ ಸಹೋದರಿ ಸಹೋದರ, ಈ ವಾಕ್ಯವನ್ನು ಆಲಿಸುತ್ತಿರುವಂಥ ನೀವು ನಾನು ನಂಬಿಕೆಯ ವಿಷಯದಲ್ಲಿ ದೃಢವಾಗಿ ನಿಂತಿರಬೇಕು ಎಂದು ಹೇಳುತ್ತದೆ. ಹಾಗಾದರೆ ನಮ್ಮ ನಂಬಿಕೆ ದೃಢವಾಗಿರಬೇಕಾದರೆ, ನಮ್ಮ ನಂಬಿಕೆಯನ್ನು ಅಣಗಿಸುವ ಭಯವನ್ನು ನಾವು ಆಚೆ ಬರಬೇಕಾದ್ರೆ ನಾವು ಏನು ಮಾಡಬೇಕು?
ಮೊದಲನೇದಾಗಿ ನಾವೇನು ಮಾಡಬೇಕಂದ್ರೆ, ನೀವೇನು ಮಾಡಬೇಕಂದ್ರೆ, ಚೂಸ್ ವರ್ಷಿಪ್ ಓವರ್ ವರಿ ಅಂತ ಹೇಳ್ತದೆ. ಅಂದರೆ ಚಿಂತೆಯ ಬದಲಾಗಿ ಸ್ತುತಿಯನ್ನು, ಆರಾಧನೆಯನ್ನು ಅಂಗೀಕಾರ ಮಾಡಿಕೊ. ಯಾವಾಗೆಲ್ಲ ನಿನಗೆ ವರಿ ಅನ್ನುವಂಥದ್ದು, ಚಿಂತೆ ಅನ್ನುವಂಥದ್ದು ಬರ್ತದೋ, ದೇವರನ್ನ ವರ್ಷಿಪ್ ಮಾಡಲಿಕ್ಕೆ ಪ್ರಾರಂಭಿಸು. ದೇವರೇ ನಿನಗೆ ಸ್ತೋತ್ರ, ಕರ್ತನೇ ನಿನಗೆ ಸ್ತೋತ್ರ. ಬೇರೆ ಏನು ಮಾಡೋಕ್ಕೆ ಹೋಗ್ಬೇಡ್ರಿ. ಚಿಂತೆ ಎಂಬ ಭಯವು ನಿಮ್ಮನ್ನು ಕಾಡುವಾಗ, ಚಿಂತೆ ಎಂಬ ಭಯವು ನಿಮ್ಮನ್ನು ಸೆಳೀಲಿಕ್ಕೆ ನೋಡುವಾಗ, ನೀವು ನಾನು ಮಾಡಬೇಕಾದ ಕರ್ತ, ದೇವರೇ ನಿನಗೆ ಸ್ತೋತ್ರ ಅಯ್ಯ, ನಿನಗೆ ವಂದನೆ ಅಯ್ಯ, ಕರುಣಾಮಯ ನಿನಗೆ ಸ್ತೋತ್ರ ಎಂದು ದೇವರನ್ನು ಆರಾಧಿಸಲಿಕ್ಕೆ ಪ್ರಯತ್ನಿಸುವಾಗ ಖಂಡಿತವಾಗಿ ನಮ್ಮ ಚಿಂತೆಯು ನಮ್ಮ ಸಂತೋಷವಾಗಿ ಮಾರ್ಪಡುತ್ತದೆ. ನಾವು ಆರಾಧನೆ ಮಾಡಲಿಕ್ಕೆ ಪ್ರಾರಂಭಿಸ್ತೇವೆ. ಯೇಸು ಸ್ವಾಮಿ ಹೇಳಿದರು, ಅದನ್ನು ಮಾರ್ಕನು ಬರೆದ ಸುವಾರ್ತೆ 11ನೇ ಅಧ್ಯಾಯ 22ನೇ ವಚನ. ಯೇಸು ಹೇಳಿದ್ದೇನೆಂದರೆ, ನಿಮಗೆ ದೇವರಲ್ಲಿ ನಂಬಿಕೆ ಇರಲಿ, ನನ್ನಲ್ಲಿಯೂ ನಂಬಿಕೆ ಇರಲಿ. ಹಲ್ಲೆಲೂಯಾ. ದೇವರನ್ನು ನಂಬಿರಿ, ನನ್ನನ್ನು ನಂಬಿರಿ ಎಂದು ಹೇಳುತ್ತಾ ಇದೆ. ಅದರರ್ಥ ಆತನು ಹೇಳುತ್ತಿರುವಂಥದ್ದು, ದೇವರೆಂಬವನಿದ್ದಾನೆ, ನಾನಿದ್ದೀನಿ ಎಂದು ಹೇಳುತ್ತಾ ಇದ್ದಾನೆ. ಇವತ್ತು ಯೇಸು ಸ್ವಾಮಿ ನಿನ್ನ ಮುಂದೆ ಇದ್ದಾನೆ ಎಂದು ಗೊತ್ತಾದರೆ, ಯೇಸು ಸ್ವಾಮಿ ನಿನಗೆ ಸಿಕ್ಕಿದ್ದಾನೆ ಅಂತ ಗೊತ್ತಾದರೆ, ಯಾರು ನೀನು ಪ್ರಾರ್ಥಿಸಬೇಡ, ಹೋಗ್ಬೇಡ, ಕೇಳಬೇಡ ಅಂತ ಹೇಳಿದ್ರು ನೀವು ನಿಂತೋಗ್ತೀರಾ? ಇಲ್ಲವೇ ಕರ್ತನ ನನ್ನನ್ನು ಕೈ ಬಿಡೋದಿಲ್ಲ, ಆತನು ಕೈ ಬಿಡುವ ದೇವರಲ್ಲ, ನನ್ನನ್ನು ಕಾಪಾಡುವ ದೇವರೆಂದು ಹೇಳಿ ನೀವು ಪ್ರಾರ್ಥಿಸ್ತೀರಾ? ಯಾವುದನ್ನು ನೀವು ಮಾಡ್ತಾ ಇದ್ದೀರಾ ಆಲೋಚನೆ ಮಾಡ್ರಿ. ದೇವಜನರೇ, ನೀವು ನಾನೇನು ಮಾಡಬೇಕಂದ್ರೆ, ಚಿಂತೆ ಎಂಬ ಭಯವು ನಮ್ಮನ್ನು ಬಂದಾಗ, ಚಿಂತೆಯೇ ನನ್ನನ್ನು ಬಿಟ್ಟು ಹೋಗು, ನನ್ನನ್ನು ಚಿತೆಯಾಗಿ ಮಾಡಲಿಕ್ಕೆ ನಿನ್ನಿಂದ ಸಾಧ್ಯ ಇಲ್ಲ, ನಾನು ಚಿಂತೆಯನ್ನು ಕರ್ತನ ಮೇಲೆ ಹಾಕುತ್ತೇನೆ, ಆತನು ನನಗೋಸ್ಕರ ಚಿಂತಿಸುತ್ತಾನೆ. ಏನೇ ಆಗಲಿ, ಎಂತಹ ಪರಿಸ್ಥಿತಿಯೇ ಬರಲಿ, ನನಗಾಗಿ ಕರ್ತನಿದ್ದಾನೆ, ನನ್ನನ್ನು ನೀನು ಏನು ಮಾಡಲಾರಿ, ನನ್ನನ್ನು ಬಿಟ್ಟು ತೊಲಗು ಎಂದು ಹೇಳುವಂಥವರು ಆಗಿರಬೇಕು. ಪ್ರಿಯಜನವೇ, ಹಾಗಾದರೆ ನಮ್ಮ ನಂಬಿಕೆಯನ್ನು ಅಣಗಿಸಲು ಪ್ರಯತ್ನಿಸುವ ಭಯವನ್ನು ಹೋಗಲಿಸಲಿಕ್ಕೆ ಎರಡನೇದೇನೆಂದರೆ, ಅಲ್ಲಿ ಹೇಳ್ತದೆ ಫೇಸ್ your fears ಅಂತ ಹೇಳ್ತದೆ. ಅಂದರೆ ನೀನು ಭಯವನ್ನು ಎದುರಿಸು ಅಂತ ಹೇಳ್ತದೆ. ಹೌದು, ಯೇಸು ಸ್ವಾಮಿ ಇಲ್ಲ ದೇವರ ವಾಕ್ಯ ನಮಗೆ ಹೇಳೋದೇನೆಂದರೆ, ದುಷ್ಟನಿಗೆ ಅಣಗಿ ಭಯಪಟ್ಟು ತಗ್ಗಿಸಿಕೊಂಡು ಅಯ್ಯೋ ನನ್ನನ್ನು ಬಿಟ್ಟು ಬಿಡು ಅಂತ ಕೇಳಿದರೆ ಅವನು ಬಿಟ್ಟು ಬಿಡುವನಲ್ಲ. ಯೇಸು ಸ್ವಾಮಿ ಸೈತಾನನಿಗೆ, ಸೈತಾನನೇ ನನ್ನನ್ನು ಬಿಟ್ಟು ತೊಲಗು ಎಂದು ಅಪ್ಪಣೆ ಕೊಟ್ಟನು. ಹೌದು ನನ್ನ ಪ್ರಿಯ ದೇವಜನವೇ, ಅವನಿಗೆ ಅವಕಾಶ ಕೊಟ್ಟಷ್ಟು ನಮ್ಮ ನಂಬಿಕೆಯನ್ನು ಅಣಗಿಸ್ತಾ ಇರ್ತಾನೆ, ನಮ್ಮನ್ನು ಕುಗ್ಗಿಸ್ತಾ ಇರ್ತಾನೆ, ನಮ್ಮನ್ನು ಭಯಪಡಿಸ್ತಾ ಇರ್ತಾನೆ. ಬದಲಾಗಿ ನಾವೇ ನಿಂತುಕೊಂಡು ಸೈತಾನ ಬಿಟ್ಟು ತೊಲಗು, ಯೇಸುವಿನ ರಕ್ತದಲ್ಲಿ ಜಯ, ಯೇಸುವಿನ ನಾಮದಲ್ಲಿ ಅಪ್ಪಣೆ ಕೊಡ್ತಾ ಇದ್ದೇನೆ, ತೊಲಗು ಇಲ್ಲಿಂದ ಎಂದು ಹೇಳುವುದಾದರೆ, ನನ್ನ ಪ್ರಿಯ ದೇವಜನವೇ, ನೀವು ನಾನು ಪ್ರಾರ್ಥಿಸಿದ ಆ ಪ್ರಾರ್ಥನೆಯ ಫಲಿತವಾಗಿ ಸೈತಾನ್ ನಮ್ಮನ್ನು ಬಿಟ್ಟು ಓಡಿ ಹೋಗ್ತಾನೆ, ಓಡಿ ಹೋಗ್ತಾನೆ. ಇದೇ ಘಟನೆಯನ್ನು ಮತ್ತಾಯನು ಬರೆಯುತ್ತಾ 20ನೇ ಅಧ್ಯಾಯ ಆ 31ನೇ ವಚನದಲ್ಲಿ ಆ ಗುಂಪಿನವರು ಸುಮ್ಮನಿರು ಎಂದು ಅವರನ್ನ ಗದರಿಸಲು ಅವರು, ಸ್ವಾಮಿ, ದಾವೀದನ ಕುಮಾರನೇ, ನಮ್ಮನ್ನು ಕರುಣಿಸು ಎಂದಾಗಿ ಹೆಚ್ಚಾಗಿ ಕೂಗಿಕೊಂಡರು. ಈ ಬರ್ತಮೇಯನ ಒಂದು ವಿಷಯದಲ್ಲಿ ಕಲಿತ ಈ ಕುಷ್ಠರೋಗಿಗಳ ಗುಂಪು, ಜನರು ಹೇಳ್ತಾ ಇದ್ದಾರೆ, ನೀವು ಕುಷ್ಠರೋಗಿಗಳು, ನೀವು ತೊಲಗಿರಿ ಇಲ್ಲಿಂದ ಅಂತ ಹೇಳಿ ಗದರಿಸಿದಾಗಲೂ ಅವರು ಭಯಪಡಲಿಲ್ಲ. ಆ ಕುಷ್ಠರೋಗಿಗಳೆಲ್ಲರೂ ಏನು ಮಾಡ್ತಾರೆ? ಸ್ವಾಮಿ, ದಾವೀದನ ಕುಮಾರನೇ, ನಮ್ಮನ್ನು ಕರುಣಿಸು ಎಂದು ಹೆಚ್ಚಾಗಿ ಕೂಗಿಕೊಂಡರು ಅಂತ. ಇವತ್ತು ನಮ್ಮ ನಂಬಿಕೆಯನ್ನು ಅಣಗಿಸಿದಷ್ಟು ನಾವು ಅಣಗಬಾರ್ದು, ಸ್ತುತಿಯನ್ನು ಮಾಡುವವರಾಗಿರಬೇಕು. ನಮ್ಮ ಚಿಂತೆಯನ್ನು ಕರ್ತನ ಮೇಲೆ ಹಾಕುವವರಾಗಿರಬೇಕು. ಕರ್ತ, ನೀನು ನೋಡ್ಕೊಳ್ತೀಯಪ್ಪ, ನಾನು ಸುಮ್ಮನೆ ಇರಲ್ಲ, ನಾನು ಸ್ತುತಿಸ್ತೇನೆ, ನಾನು ಸುಮ್ಮನೆ ಇರಲ್ಲ, ನಾನು ಪ್ರಾರ್ಥಿಸ್ತೇನೆ, ನಾನು ಸುಮ್ಮನೆ ಇರಲ್ಲ, ನಿನ್ನ ಸಮ್ಮುಖಕ್ಕೆ ಬರುತ್ತೇನೆ, ನಾನು ಸುಮ್ಮನೆ ಇರೋದಿಲ್ಲ, ನಾನು ಸಂತೋಷವಾಗಿ ನಿನ್ನನ್ನು ಆರಾಧಿಸ್ತೇನೆ ಎಂದು ಹೇಳುವಂಥ ಮನಸ್ಸು ನಮ್ಮಲ್ಲಿ ಬರಬೇಕು. ದೇವರ ವಾಕ್ಯವನ್ನು ಕೇಳುತ್ತಿರುವಂಥ ನನ್ನ ಪ್ರಿಯ ದೇವಜನವೇ, ನಿಮ್ಮನ್ನು, ನಿಮ್ಮ ಆಶೀರ್ವಾದಗಳನ್ನು ತಡೆಯಲಿಕ್ಕೆ, ನೀವು ದೇವರಲ್ಲಿ ಬೆಳೆಯದೇ ಇರಲಿಕ್ಕೆ, ದೇವರ ಹತ್ತಿರಕ್ಕೆ ಬಾರದೇ ಇರುವುದಕ್ಕೆ ಸೈತಾನು ಅನೇಕ ತಂತ್ರೋಪಾಯಗಳನ್ನು ಮಾಡಿಕೊಳ್ಳುತ್ತಾ ಇರ್ತಾನೆ. ಆ ತಂತ್ರೋಪಾಯಗಳಿಗೆ ಭಯಪಡಬಾರದು. ನಾವು ವರ್ಷಿಪ್ ಮಾಡಬೇಕು, ಅವುಗಳನ್ನು ಫೇಸ್ ಮಾಡಬೇಕು. ಮತ್ತು ನಾವು ದೇವ್ರ ವಾಕ್ಯ ಹೇಳ್ತದೆ, ಅವನನ್ನು ಎದುರಿಸಿ ಹೇಳಬೇಕು, ತೊಲಗು ಸೈತಾನ ಎಂದು ಹೇಳುವವರು ನಾವಾಗಿರಬೇಕು. ನೋಡಿದ್ರ ಆ ಒಂದು ಬರ್ತಮೇಯನಾದ ಕುರುಡನು ಕೂಡ ದಾವೀದ ಕುಮಾರನೇ ನನ್ನನ್ನು ಕರುಣಿಸು ಎಂದು ಹೇಳಿ ಮತ್ತಷ್ಟು ಕೂಗಿಕೊಂಡನು. ಮಾತ್ರವಲ್ಲದೆ ಈ ಭಾಗವನ್ನು ಮತ್ತಾಯ 20:31 ಕುಷ್ಠರೋಗಿಗಳು ಕೂಡ ಇನ್ನೂ ಹೆಚ್ಚಾಗಿ ಕೂಗಿಕೊಂಡರು ಎಂದು ನಾವು ನೋಡುತ್ತಾ ಇದ್ದೇವೆ. ಪ್ರಿಯ ಜನವೇ, ಈ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವವರೇ, ಮತ್ತಾಯ 19:13 ವಚನದಲ್ಲಿ, ಆಗ ಕೆಲವರು ತಮ್ಮ ಚಿಕ್ಕ ಮಕ್ಕಳನ್ನು ಯೇಸುವಿನ ಬಳಿಗೆ ತಂದು ಆತನವುಗಳ ಮೇಲೆ ಕೈಯಿಟ್ಟು ಪ್ರಾರ್ಥನೆ ಮಾಡಬೇಕೆಂದು ಕೇಳಲು ಶಿಷ್ಯರು ಅವರನ್ನು ಗದರಿಸಿದರು ಅಂತ ನಾವು ನೋಡ್ತಾ ಇದ್ದೇವೆ. ನೋಡಿ, ಕೆಲವು ಸಾರಿ ಶಿಷ್ಯರು ಗದರಿಸಿದ್ರಂತೆ. ಈ ಎಲ್ಲ ವಿಚಾರಗಳನ್ನು ನೋಡುವಾಗ ನಮಗನಿಸುತ್ತದೆ, ಶಿಷ್ಯರಾಗಲಿ, ವಿಶ್ವಾಸಿಗಳಾಗಲಿ, ಕೆಲವು ಸಾರಿ ಸೇವಕರುಗಳಾಗಲಿ, ಸಮಾಜದಲ್ಲಾಗಲಿ ನಮ್ಮನ್ನು ಗದರಿಸಲಿಕ್ಕೆ ನೋಡ್ತಾರೆ, ನಮ್ಮ ನಂಬಿಕೆಯನ್ನು ಅಣಗಿಸಲಿಕ್ಕೆ ನೋಡ್ತಾರೆ. ಗಂಡ ನಮ್ಮನ್ನು ಅಣಗಿಸಲಿಕ್ಕೆ ನೋಡ್ಬೋದು, ಮಕ್ಕಳು ನಮ್ಮನ್ನು ಅಣಗಿಸಲಿಕ್ಕೆ ನೋಡ್ಬೋದು, ಬೇರೆ ವ್ಯಕ್ತಿಗಳು ನಮ್ಮನ್ನು ಅಣಗಿಸಲಿಕ್ಕೆ ನೋಡ್ಬೋದು. ಇವತ್ತು ಆ ಬರ್ತಮೇನಂತೆ, ಆ ಕುರುಡನಂತೆ ನೀವಿರಬಹುದು, ಆ ಕುಷ್ಠರೋಗಿಗಳಂತೆ ನೀವಿರಬಹುದು, ಆ ಮಕ್ಕಳನ್ನು ಕರೆತಂದ ತಂದೆ ತಾಯಿಗಳಂತೆ ನೀವಿರಬಹುದು. ಅಂಜಬೇಡಿರಿ. ಗದರಿಸುವ ಗದರಿಕೆಯ ಮಾತುಗಳಿಗೆ ನೀವು ಭಯಪಡಬೇಡ್ರಿ. ನೀವು ಬಂದಿರೋದು ಕರ್ತನನ್ನು ನೋಡಿ, ವ್ಯಕ್ತಿಗಳನ್ನಲ್ಲ. ಆ ಕರ್ತನು ನಿಮ್ಮನ್ನು ತಳ್ಳಿಬಿಡುವುದಿಲ್ಲ. ಯೇಸು ಸ್ವಾಮಿ ಬಳಿಗೆ ಬಂದ ಯಾರನ್ನು ಕೂಡ ಆತನು ತಳ್ಳಿಬಿಟ್ಟ ಒಂದು ಪ್ರಸಕ್ತಿಯೇ ಇಲ್ಲ. ಆತನು ಎಲ್ಲರನ್ನ ಕನಿಕರಿಸಿದನು, ಕೃಪೆಯನ್ನು ತೋರಿಸಿದನು. ಈ ವಾಕ್ಯವನ್ನು ಕೇಳುತ್ತಿರುವ ನನ್ನ ಪ್ರಿಯ ಸಹೋದರಿ ಸಹೋದರ, ನಿನ್ನ ನಂಬಿಕೆ ಅಣಗಿಸಲ್ಪಡ್ತಾ ಇದೆ, ನನಗೆ ಗೊತ್ತುಂಟು.
ತುಂಬ ಸಾರಿ ನೀನು ಅಯೋಗ್ಯಳು, ನೀನು ಅಯೋಗ್ಯನು, ನೀನಿಷ್ಟು ಮಾಡ್ತೀಯ, ನಿನಗೇನು ಸಿಗಲ್ಲ, ನಿನಗಾಗಲ್ಲ ಅಂತೇಳಿ ನಿಮ್ಮ ನಂಬಿಕೆಯನ್ನು ಅಣಗಿಸಲಿಕ್ಕೆ ಕೆಲವರು ನೋಡ್ತಾ ಇರ್ತಾರೆ. ನಿನಗೆ ಸರಿಯಾಗಿ ಯಾವುದು ಬರಲ್ಲ, ಪ್ರಾರ್ಥನೆ ಮಾಡೋಕ್ಕೆ ಬರಲ್ಲ ಅಂತ ಅಣಗಿಸ್ತಾ ಇರ್ಬೋದು. ನಿನ್ನ ಜೀವನ ಸರಿಯಿಲ್ಲ, ನೀನು ಪಾಪಿ ಅಂತ ಅಣಗಿಸ್ತಾ ಇರ್ಬೋದು. ಈಗೋ ನೀನು ಸರಿಯಾಗಿ ಜೀವಿಸ್ತಾ ಇಲ್ಲ ಅಂತ ನೀವು ಅಣಗಿಸ್ತಾ ಇರ್ಬೋದು. ದೇವರು ನಿಮ್ಮ ನಂಬಿಕೆಯನ್ನು ಹೆಚ್ಚಿಸುತ್ತಾನೆ ಹೊರತು ಅಣಗಿಸುವುದಿಲ್ಲ. ಇವತ್ತು ನಾವು ಪ್ರಾರ್ಥನೆ ಮಾಡೋಣ, ಕರ್ತನಲ್ಲಿ ಕೇಳಿಕೊಳ್ಳೋಣ, ಅಪ್ಪ, ಯಾರು ನನ್ನನ್ನು ಗದರಿಸಿದರು, ಯಾರು ನನ್ನನ್ನು ಅಣಗಿಸಿದರು, ಯಾರು ನನಗೆ ತೊಂದರೆ ಕೊಡಲಿಕ್ಕೆ ಪ್ರಯತ್ನಿಸಿದರು, ಈಗೋ ನಿನ್ನ ಮಗಳಾದ ನಾನು, ನಿನ್ನ ಮಗನಾದ ನಾನು ನಿನ್ನ ಮಹಿಮೆಗಾಗಿ ನಿಲ್ಲುತ್ತೇನೆ. ನೀನು ನನಗೆ ಕೊಡುವ ತನಕ, ನೀನು ನನ್ನನ್ನು ಮುಟ್ಟುವ ತನಕ, ನೀನು ನನಗೆ ಸೌಖ್ಯವನ್ನು ಕೊಡುವ ತನಕ, ನೀನು ನನ್ನನ್ನು ಆಶೀರ್ವದಿಸುವ ತನಕ ನಾನು ನಿನ್ನನ್ನು ಬಿಡುವುದಿಲ್ಲ ಎಂದು ಹೇಳಬೇಕು. ಇವತ್ತು ನಾವು ಆ ರೀತಿಯಾಗಿ ನಂಬಿಕೆಯನ್ನು ಅಣಗಿಸುವ ಭಯವನ್ನು ಎದುರಿಸುವಾಗ ಆ ಭಯವು ನಿಮ್ಮನ್ನು ಬಿಟ್ಟು ಹೋಗ್ತದೆ. ಒಂದು ವೇಳೆ ನಮ್ಮ ನಂಬಿಕೆಯನ್ನು ಅಣಗಿಸುವ ಭಯಕ್ಕೆ ಆಸ್ಪದ ಕೊಟ್ಟರೆ, ಜನರ ಗದರಿಸುವಿಕೆಗೆ ಆಸ್ಪದ ಕೊಟ್ಟರೆ ನಾವು ಖಂಡಿತ ಮೇಲಕ್ಕೆ ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾನು ನಿಮಗಾಗಿ ಪ್ರಾರ್ಥಿಸ್ತೇನೆ, ನಿಮ್ಮ ನಂಬಿಕೆಗಾಗಿ ಪ್ರಾರ್ಥಿಸ್ತೇನೆ. ನೀವು ದೃಢವಾಗಿದ್ದು, ಕರ್ತನಲ್ಲಿ ಬಲವಾಗಿದ್ದು, ಕರ್ತನಿಗೋಸ್ಕರವಾಗಿ ನಿಲ್ಲುವಂತೆ ಕ್ರಿಸ್ತನೆಂಬ ಬಂಡೆಯ ಮೇಲೆ, ನಿಮ್ಮ ನಂಬಿಕೆ ಎಂಬ ಬಂಡೆಯ ಮೇಲೆ ನೀವು ಸ್ಥಿರವಾಗಿ ನಿಂತುಕೊಳ್ಳುವಂತೆ ಕರ್ತನು ತಾನೇ ನಿಮಗೆ ಸಹಾಯ ಮಾಡಲಿ. ಪರಮ ತಂದೆಯಾದ ದೇವರೇ, ಇವತ್ತಿನ ಭಾಗದಲ್ಲಿ ನೀನು ಮಾತನಾಡಿದ್ದಕ್ಕಾಗಿ ಸ್ತೋತ್ರ. ಹೌದು ಸ್ವಾಮಿ, ಆ ಹುಟ್ಟು ಕುರುಡನು ಯೇಸುವೆ ಯಾರು ಅನೇಕರವನನ್ನು ಗದರಿಸಿದರೂ ಕೂಡ ಅವನ ಗದರಿಕೆಗೆ ಭಯಪಡಲಿಲ್ಲ, ಅವನ ನಂಬಿಕೆಯನ್ನು ಅಣಗಿಸುವ ಕೃತ್ಯಗಳಿಗೆ ಅವನು ಭಯಪಡಲಿಲ್ಲ, ಧೈರ್ಯವಾಗಿ ನಿಂತನಪ್ಪ. ಅದೇ ರೀತಿಯಲ್ಲಿ ಇವತ್ತು ಯೇಸುವೆ ಪ್ರಭುವೇ ಕರ್ತನೆ, ಇವತ್ತು ಈ ಪ್ರೀತಿಯ ದೈವ ಜನರು ಯಾವ ಎಲ್ಲ ಕಾರ್ಯಗಳಲ್ಲಿ ಅವರು ಕರ್ತನೆ ಕೆಲ ವ್ಯಕ್ತಿಗಳಿಂದ, ಪರಿಸ್ಥಿತಿಗಳಿಂದ, ರೋಗಗಳಿಂದ, ಸಾಲಗಳಿಂದ, ನಂಬಿಕೆಯ ವಿಷಯವಾಗಿ ಸಭೆಗಳಲ್ಲಿ ಅಬಾದ ವ್ಯಕ್ತಿಗಳಿಂದ ಇವರ ನಂಬಿಕೆಯನ್ನು ಕುಗ್ಗಿಸಲಿಕ್ಕೂ ಅಣಗಿಸಲಿಕ್ಕೂ ಪ್ರಯತ್ನ ಮಾಡುವಂಥ ಎಲ್ಲ ಕಾರ್ಯಗಳು ಲಯವಾಗಲಿ ಎಂದು ಬೇಡಿಕೊಳ್ಳುತ್ತಾ ಇದ್ದೇನೆ. ಹೌದು, ಇವರಲ್ಲಿ ಒಂದು ಬಲಹೀನತೆ ಇರಬಹುದು ಕರ್ತನೆ, ಶಾರೀರಿಕ ಬಲಹೀನತೆ ಇರಬಹುದು, ಕುಟುಂಬದಲ್ಲಿ ಬಲಹೀನತೆ ಇರಬಹುದು, ವೈಯಕ್ತಿಕ ಜೀವಿತದಲ್ಲಿ ಬಲಹೀನತೆ ಇರಬಹುದು. ಅದು ಯಾವುದು ಕೂಡ ಇವರ ಆತ್ಮೀಕತೆಗೆ ಅಡ್ಡಿಯಾಗಬಾರದು, ದೇವರಲ್ಲಿ ಇವರು ಬೆಳೆಯುವುದಕ್ಕೆ ಅಡ್ಡಿಯಾಗಬಾರದೆಂದು ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಹೌದಪ್ಪ, ಇವರನ್ನು ಯಾರಾದರೂ ಗದರಿಸಿದರೆ, ಇವರಿಗೆ ಯಾರಾದರೂ ಭಯಪಡಿಸಿದರೆ, ಇವರಿಗೆ ವಿರುದ್ಧವಾಗಿ ಯಾರಾದರೂ ಮಾತನಾಡಿದರೆ, ತಡೆಗಳನ್ನು ಹಾಕಿದರೆ, ಎಲ್ಲ ತಡೆಗಳು ಯೇಸುವಿನ ನಾಮದಲ್ಲಿ ಮುರಿದು ಬೀಳಲಿ. ಎಲ್ಲ ಕಷ್ಟಗಳು ಇವರನ್ನು ಬಿಟ್ಟು ತೊಲಗಿ ಹೋಗಲಿ. ಯೇಸುವಿನ ನಾಮದ ಶಕ್ತಿಯು ಇವರನ್ನು ಸ್ಪರ್ಶಿಸಲಿ ಎಂದು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಉನ್ನತೋನ್ನತರೇ ನಿಮಗೆ ಸ್ತೋತ್ರ, ಪವಿತ್ರರೇ ನಿನಗೆ ಸ್ತೋತ್ರ, ಪರಿಶುದ್ಧನಾದ ಕರ್ತನೇ ನಿನಗೆ ಸ್ತೋತ್ರ.
ಈ ಪ್ರಾರ್ಥನೆಯನ್ನು ಆಲಿಸಿ ಸದುತ್ತರವನ್ನು ದಯಪಾಲಿಸಿ ಕೊಡು. ಯಾರಾದರೂ ನಂಬಿಕೆಯಲ್ಲಿ ಬಿದ್ದು ಹೋಗಿದ್ದರೆ, ಕುಗ್ಗಿ ಹೋಗಿದ್ದರೆ, ನೋವು ಪಟ್ಟಿದ್ದರೆ, ಅನೇಕ ನಷ್ಟಗಳನ್ನು ಅನುಭವಿಸಿದ್ದರೆ, ಅಪಾದೇವರ ವೇದನೆಗಳನ್ನು ಅನುಭವಿಸಿ, ಸೋಲುಗಳನ್ನು ಅನುಭವಿಸಿ ನನಗೆ ಯಾಕೆ ಹಿಂಗೆ ನಡೀತಾ ಇದೆ ಅಂತ ಅಂದುಕೊಳ್ತಾ ಇದ್ದರೆ, ಈಗೋ ಇದು ಇವರಿಗೆ ಸಂದೇಶ ಕರ್ತನೆ. ಮುಪ್ಪಿನ ಪ್ರಾಯದಲ್ಲಿರಬಹುದು, ಸೋತು ಹೋದ ಯೌವನ ಪ್ರಾಯದಲ್ಲಿರಬಹುದು, ಕುಟುಂಬದ ಕಷ್ಟಗಳಲ್ಲಿರಬಹುದು, ಅವರ ಕುಟುಂಬದ ವ್ಯಕ್ತಿಗಳು ದಾರಿ ತಪ್ಪಿ ಕೆಟ್ಟತನದಲ್ಲಿ ಹೋಗುತ್ತಿರಬಹುದು. ಆದರೂ ನಂಬಿಕೆಯನ್ನು ಅಣಗಿಸುವ ಎಲ್ಲ ಕೃತ್ಯಗಳನ್ನು ಎದುರಿಸಿ ಜಯಿಸುವುದಕ್ಕೆ ಬಲವನ್ನು ನೀನು ನಂಬಿಕೆಯನ್ನು ಕೊಡು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಪರಮ ತಂದೆಯಾದ ದೇವರೇ, ಒಳ್ಳೆಯವನಾದ ಕರ್ತನೆ, ಈ ಪ್ರಾರ್ಥನೆಯನ್ನು ಆಲಿಸಿದ್ದಕ್ಕಾಗಿ ಸ್ತೋತ್ರ. ನೀನು ತಾನೇ ಈ ಒಬ್ಬೊಬ್ಬರನ್ನು ಅಭಿಷೇಕಿಸು. ಇವರ ನಂಬಿಕೆಯು ಅಣಗದಿರಲಿ, ಇವರ ನಂಬಿಕೆಗೆ ಭಯ ಬರದೇ ಇರಲಿ, ಇವರ ನಂಬಿಕೆಯು ದೃಢವಾಗಿರಲಿ, ಇವರ ನಂಬಿಕೆಯು ಜಯವನ್ನು ಗಳಿಸಲಿ ಎಂದು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ತಂದೆ ದೇವ, ಇವತ್ತಿನ ಎಲ್ಲ ಕೆಲಸ ಕಾರ್ಯ, ಇವರ ಪ್ರಯಾಣ, ಇವರ ಮಕ್ಕಳು, ಇವರ ಊಟ, ಇವರ ದೇವರೇ ಅನ್ನಪಾನಗಳು, ಇವರ ಎಲ್ಲ ಆಶೀರ್ವದಿಸು. ಯೇಸುವಿನ ನಾಮದಲ್ಲಿ ನಿಮ್ಮ ಕರುಣೆಯ ಕರಕ್ಕೆ ಒಪ್ಪಿಸಿಕೊಡುತ್ತಾ ಇದ್ದೇನೆ. ಉತ್ತಮರೇ ನಿನಗೆ ಸ್ತೋತ್ರ, ಉನ್ನತೋನ್ನತರೇ ನಿಮಗೆ ಸ್ತೋತ್ರ. ನೀನು ತಾನೇ ನಮ್ಮೆಲ್ಲರನ್ನ ಅನುಗ್ರಹಿಸು. ಈ ಚಾನಲ್ ಮೂಲಕವಾಗಿ ನಾವು ಮಾಡುತ್ತಿರುವ ಎಲ್ಲ ಕೆಲಸಗಳನ್ನು ಅನುಗ್ರಹಿಸು. ನೀನೇ ಮಹಿಮೆ ಹೊಂದಬೇಕೆಂಬುದಾಗಿ ನಮ್ಮ ಕರ್ತನು ರಕ್ಷಕನು ಒಡೆಯನು ಕ್ರಿಸ್ತನಾದಂಥ ನಜರೇತಿನ ಯೇಸು ಕ್ರಿಸ್ತರ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರಿಯ ದೇವಜನವೇ, ಇವತ್ತಿನ ವಾಕ್ಯ ನಿಮಗೆ ಉತ್ತೇಜನಕರವಾಗಿತ್ತು ಎಂದು ನಂಬುತ್ತೇನೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. Praise Lord, shalom.